ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
चल रही है। लिहाजा आप तमामी हज़रात से खुसूसी गुजारिश है कि तीन घंटे के लिए अपने काम बंद रखकर, अपनी दुकान बंद रखकर तमाम मुस्लिम नौजवान, बड़े छोटे, तमाम मर्द हज़रात क्या इस रैली में शरीक हों और शरीक होकर इस रैली को कामयाब करें, क्योंकि इस रैली में हमारा शरीक होना एक आप तमामी हज़रात से गुजारिश। तीन पाँच दो हज़ार पच्चीस सुबह दस बजे लोहार बंगले के एस सर्कल पर एक इंतहाई बड़ी रैली मरकजी हुकूमत के।
को मारा गया था, उस वक्त बयानबाजी करने की बजाय हुकूमत अपना काम करती तो आज वो छब्बीस लोग हमारे साथ होते, आज वो छब्बीस लोग हमारे साथ होते। अपनी नाकामियों को छुपाने के लिए ये हिंदू मुस्लिम करना छोड़ दो। हिंदुस्तान की मिट्टी से पैदा होने वाला हर आदमी हिंदुस्तानी पहले है, बाद में वो अपने मजहब का है, बाद में वो अपने मजहब का है। इसीलिए मैं तमाम भाइयों से गुजारिश करता हूँ कि एक मिनट के लिए उनके लिए हम मौन आचरण करेंगे, उसके बाद हमारी ये रैली का सिलसिला शुरू होगा। सबसे बड़ा जगह पर जो बिल्डिंग तैयार करके खड़ी की गई है, वो शिया वक्फ कम्युनिटी की जगह पर जो बिल्डिंग और नाली की खड़ी है, वो निकाल कर हमारे मुस्लिम ट्रस्ट को जो वापस कर दिया जाएगा। और के अंदर।
ಇರ್ತಕ್ಕಂಥ ಭೂಮಿಯನ್ನ ಈ ಕೇಂದ್ರ ಸರ್ಕಾರ ಕಸಿದುಕೊಳ್ಳುತ್ತದೆ. ಅವರ ಕನಸನ್ನ ನಾವು ಯಾವತ್ತೂ ನನಸು ಮಾಡಬಾರ್ದು. ಇವತ್ತು N R C C A ತಂದಾಗ ನಾವು ಯಾವ ರೀತಿ ಮುಸಲ್ಮಾನರ ಹೊರತುಪಡಿಸಿ ಬೇರೆ ನಾವು ಹಿಂದೂ ಧರ್ಮ, ಜೈನ ಧರ್ಮದವರು ಕೂಡ ನಾವು ಸಮಾನ ಮನಸ್ಕರು. ನಿಮ್ಗೆ ಹೇಗೆ ನಾವು ನಿಮ್ ಜೋಡಿ ಕೈ ಜೋಡಿಸಿ ನಿಂತಿದ್ದೇವೆ. ಈ ವಕ್ಫ್ ಬಿಲ್ ಹಿಂಪಡೆಯವರೆಗೂ ಕೂಡ ನಾವು ನಿಮ್ ಜೊತೆಯಲ್ಲಿ, ನಿಮ್ಮ ಹೆಜ್ಜೆ ಹೆಜ್ಜೆಯಲ್ಲಿ ಕೂಡ ನಾವು ಇದ್ದೇ ಇರ್ತೇವೆ.
ದುಡಿತಾರ, ದುಡ್ದದ್ನ ವಕ್ಫ್ ದಾನ ಮಾಡ್ತಾರ, ಅದ್ರ ಮೂಲಕ ಸಮಾಜ ಬದುಕ್ಲಿ ಅಂದೇಳಿ. ಇವತ್ ಬಿಜೆಪಿ ಅವ್ರು ಏನ್ ಮಾಡ್ತದಾರ? ದಾನ ಮಾಡ್ಬೇಕಾದ್ರೆ ಅದಕ್ಕೆ ಮೂರ್ ಕಂಡೀಷನ್ ಅಂತ. ನೀವು ದಾನ ಮಾಡ್ಬೇಕಾರ ನೀವು ಹೋಗಿ ಇದು ಕ್ಲಿಯರ್ ಐತೆ ಇಲ್ಲ, ನಿಮ್ಮ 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 ಮನೆಗೆಲ್ಲರಿಗೂ ಅದು ಒಪ್ಕೊಂಡ್ರ ಇಲ್ಲ, ಇದು ಸರ್ಕಾರಿ ಆಸ್ತಿ ಹೌದಾ ಅಲ್ಲ ಅಂತ ಡಿ ಸಿ ಸರ್ಟಿಫಿಕೇಟ್ ತಗೊಂಬಂದ್ ದಾನ ಮಾಡ್ಬೇಕಂತ. ಮತ್ತೆ ಅದು ದಾನ ಮಾಡ್ಬೇಕಾರ ಮತ್ ಐದು ವರ್ಷ ಅವರು ಇಸ್ಲಾಂ ಪ್ರಾಕ್ಟೀಸ್ ಮಾಡ್ಬೇಕಂತ, ಬೇರೆದವ್ರು ದಾನನ ಮಾಡಂಗಿಲ್ಲ.
ಜನಾಂಗದವರು ಒಗ್ಗೂಡ್ಬೇಕು. ಕೇವಲ ಈ ಸಮುದಾಯ ಅನ್ಯಾಯ ಆಗೋದು ಅಷ್ಟೇ ಅಲ್ಲ, ಬೇರೆ ಸಮುದಾಯ ಅನ್ಯಾಯ ಆದಾಗ ಕೂಡ ಇದನ್ನ ನೀವು ಎದುರಿಸ್ತೀರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಇವತ್ತು ನಾವೆಲ್ಲರೂ ಕೂಡ ಬಿಲ್ಲನ್ನ ಪಡಿಬೇಕು, ಪಡೆಯಲ್ಲ. ಬಂಧುಗಳೇ, ಇವತ್ತು ಹಿಂದೆ ಇವತ್ತು ಸಿ ಎನ್ ಎನ್ ಇವತ್ತು ಎನ್ ಆರ್ ಸಿ ಅನ್ನ ಈ ಸಮುದಾಯದ ಮೇಲೆ ಇರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಹೋರಾಟ ಮಾಡಿರ್ತಕ್ಕಂಥ ಒಂದು ನಿದರ್ಶನ ಇವತ್ತು ನಮ್ಮ ಕಣ್ಮುಂದಿದೆ. ಈಗಲೂ ಕೂಡ ಈ ಒಂದು ವಕ್ಫ್ ಬಿಲ್ಲಿನ ವಿರೋಧಿಸಿ ಇಡೀ ರಾಜ್ಯಾದ್ಯಂತ ಅಷ್ಟೇ ಅಲ್ಲ, ಇಡೀ ದೇಶಾದ್ಯಂತ ದಂಗೆ ಏಳ್ತಕ್ಕಂಥ ಕೆಲಸವನ್ನ ಇವತ್ತು ನಾವು ಮಾಡ್ಬೇಕಾಗಿದೆ. ಬಂಧುಗಳೇ, ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಬಜೆಟ್ ಮಂಡನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾಲ್ಕು ಲಕ್ಷ ಕೋಟಿ ಬಜೆಟ್ ಅನ್ನ ಮಂಡನೆ ಮಾಡಿದ್ರೆ ನಾಲ್ಕು ಸಾವಿರ ಕೋಟಿ ಈ ಸಮುದಾಯ ಕೊಟ್ರೆ ವಿರೋಧ ಪಕ್ಷದವ್ರು ಏನ್ ಹೇಳ್ತಾರೆ, ಇದು ಅಲ್ಪಸಂಖ್ಯಾತರ ಬಜೆಟ್ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಇವತ್ತು.
ಮಾಡುವಂತಹ ಮತ್ತು ಅಲ್ಪಸಂಖ್ಯಾತರ ಮೂಲಭೂತ ಹಕ್ಕುಗಳಿಗೆ, ಈ ಸಂವಿಧಾನದ ಮೂಲಭೂತ ಹಕ್ಕುಗಳಿಗೆ ಗೊಡ್ಡಲಿ ಹಾಕುವಂತ ಏನ್ ಕೆಲಸ ಆಗ್ತಾ ಇದೆ, ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ, ಅದನ್ನು ಬಲವಾಗಿ ವಿರೋಧಿಸಲು ತಾವೆಲ್ಲ ಬೆಂಬಲ ನೀಡಬೇಕಂತ ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಇನ್ನು ಕೆಲವೇ ನಿಮಿಷಗಳಲ್ಲಿ ಈ ವೇದಿಕೆಯ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಕೆಲವು ಮಹನೀಯರು ಮಾತನಾಡಿದ ನಂತರ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ನಂತರ ಈ ಕಾರ್ಯಕ್ರಮವನ್ನು ಈ
ಸೈನ್ಯದ ಪರಮೋಚ್ಚ ಪದವಿಯನ್ನು ಸ್ವೀಕಾರ ಮಾಡಿದಂತ ಅಬ್ದುಲ್ ಹಮೀದ್ ತನ್ನ ಪ್ರಾಣವನ್ನು ಕೊಟ್ಟ ಭಾರತದ ಸಲುವಾಗಿ ಹೊರತು ಜಾತಿ ಸಲುವಾಗಿ ಅಲ್ಲ.
ಮೊಟ್ಟ ಮೊದಲಿಗೆ ಈ ರಾಜಕಾರಣದಲ್ಲಿ ಜಾತಿ ಬೀಜವನ್ನು ಏನ್ ಬಿತ್ತಾರ ಅವ್ರನ್ನ ನಾನು ಖಂಡಿಸ್ತೀನಿ. ಬಿಲ್ಲು ಈ ದೇಶದ ಸಂವಿಧಾನ, ಇದರ ವಕ್ಫ್ ವಕ್ಫ್ ಬಿಲ್ ಬಗ್ಗೆ ತಮ್ಗೇನ್ ನೋವಿದೆ, ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆಣ್ಣೆ, ನಾವು ಆ ಕೆಲಸ ಆಗ್ಬಾರ್ದು. ಒಂದು ದೇಶ ಮುಂದೆ ಸಾಗಬೇಕಾದ್ರಪ್ಪ ಅಂತಂತಂದ್ರ ಜನರಿಗೆ ಒಳ್ಳೆ ಔದ್ಯೋಗಿಕವಾಗಿ ಒಳ್ಳೆ ಅಭಿವೃದ್ಧಿ ಸಿಗ್ಬೇಕು, ರೈತರಿಗೆ ಒಳ್ಳೆ.
इससे पहले जब हमारे फौजियों से फौजियों को मारा गया था, उस वक्त बयानबाजी करने की बजाय हुकूमत अपना काम करती तो आज वो छब्बीस लोग हमारे साथ होते।
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.